ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಗಿಡ ಬೇಸಿಗೆಯಲ್ಲೇನೂ ಹೂ ಬಿಡುತ್ತೆ, ಆದರೆ ಮಳೆಗಾಲದಲ್ಲೂ ಕೂಡ ಹೂ ಬಿಡಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕಂತ ಬಂದಿರೋವಂಥದ್ದು. ಹಾಗೆ ನಿಮಗೆ ಒಂದು ಇಲ್ಲಿ ಫರ್ಟಿಲೈಸರ್ ಕೂಡ ನಾನು ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. Subscription complete free. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಮಲ್ಲಿಗೆ ಗಿಡದಲ್ಲಿ ಎಷ್ಟೊಂದು ಮೊಗ್ಗುಗಳಿದೆ ಅಂತಂದರೆ ಎಲೆಗಳಿಗಿಂತ ಹೂಗಳೇ ಜಾಸ್ತಿ ಬಿಡುತ್ತೆ. ಆ ರೀತಿಯಾಗಿ ಈ ಗಿಡ ತುಂಬ ಚೆನ್ನಾಗಿ ಹೂಗಳನ್ನ ಕೊಟ್ಟಿದೆ. ಅದು ಯಾವಾಗ? 1 month back. 1 month ಆದಮೇಲೆ ಇದ್ರ ಕಂಡೀಷನ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಈ ಕ್ಲಿಪ್ಪಿಂಗ್ ಏನು ನಾನು ಆ್ಯಡ್ ಮಾಡಿದ್ದೀನಿ, ಇದು ಒಂದು ತಿಂಗಳು ಹಿಂದಗಡೆದು ಕ್ಲಿಪ್ಪಿಂಗ್. ಆವಾಗ ತುಂಬ ಹೂಗಳು ಬಿಡ್ತಾಯಿತ್ತು. ಬಟ್ ಇವಾಗ ನೋಡಿ ಯಾವ ರೀತಿ ಆಗಿದೆ ಗಿಡ ಅಂತ. ಒಂದೇ ಒಂದು ಮೊಗ್ಗು ಕೂಡ ಇಲ್ಲ, ಆದರೆ ಹೊಸ ಚಿಗುರುಗಳು ಬರ್ತಾ ಇದೆ. ಸೊ ಹೊಸ ಚಿಗುರು ಬರ್ತಾ ಇದೆ ಅಂದರೆ ಗಿಡ ತುಂಬ ಚೆನ್ನಾಗಿದೆ. ಬಟ್ ಇದಕ್ಕೆ ನ್ಯೂಟ್ರಿಯೆಂಟ್ಸ್ ಕಮ್ಮಿ ಇರೋದ್ರಿಂದ ಹೂಗಳು ಬಿಡ್ತಾ ಇಲ್ಲ ಅಂತ ಅರ್ಥ. ಸೊ ಇದಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ನ ನಾವು ಮಳೆಗಾಲದಲ್ಲಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಮತ್ತೆ ಹೂಗಳನ್ನ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬನ್ನಿ ಯಾವ ರೀತಿ ಕೊಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು ಒಂದು 10 ಸ್ಪೂನ್ ಆಗುವಷ್ಟು ಎಪ್ಸಮ್ ಸಾಲ್ಟ್ನ ಹಾಕೋತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು 10 ಸ್ಪೂನ್ ಆಗುವಷ್ಟು ಮಸ್ಟರ್ಡ್ ಕೇಕ್ ಪೌಡರ್ನ ಹಾಕೋತಾ ಇದ್ದೀನಿ. ಇವೆರಡೂ ನಿಮಗೆ ಆನ್ಲೈನಲ್ಲಿ ಅವೈಲೇಬಲ್ ಇದೆ. ಸೊ ಇದಾದ ಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು DAPನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಮಳೆ ನೀರು ಬಿದ್ದಿರೋದ್ರಿಂದ ಒಂದು ಸ್ವಲ್ಪ ವೆಟ್ಟಾಗಿದೆ, ಬಟ್ ಇದನ್ನು ಯೂಸ್ ಮಾಡ್ಬೋದು. 1 ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ DAP, ತುಂಬ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಆಮೇಲೆ ಒಂದು 10 ಕಪ್ ಆಗುವಷ್ಟು ಒಂದು ಮೆಜರ್ಮೆಂಟ್ ಕಪ್ ತೊಗೊಳ್ಳಿ. 10 ಕಪ್ ಆಗುವಷ್ಟು ವರ್ಮಿ ಕಂಪೋಸ್ಟ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ವರ್ಮಿ ಕಂಪೋಸ್ಟ್ ಆದರೂ ತೊಗೋಬೋದು ನೀವು, ಬರೀ ಕಾಂಪೋಸ್ಟ್ ಆದರೂ ನೀವು ತೊಗೋಬೋದು. ಅಥವಾ ನಿಮ್ಮ ಹತ್ರ ಕಿಚನ್ ವೇಸ್ಟ್ ಕಾಂಪೋಸ್ಟ್ ಅಥವಾ ಹಸುವಿನ ಗೊಬ್ಬರದ ಕಾಂಪೋಸ್ಟ್ ನಿಮ್ಮ ಹತ್ರ ಇದ್ದರೆ ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಗಿಡಕ್ಕೆ ಯಾವ ರೀತಿ ಕೊಡೋದು ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ಮೇಲ್ಗಡೆಯದ್ದು ಮಣ್ಣನ್ನು ನಾನು ಒಂದು 3 ಇಂಚ್ ಅಥವಾ 4 ಇಂಚ್ ಆಗುವಷ್ಟು ಮೇಲ್ಗಡೆ ಮಣ್ಣನ್ನು ಸಡ್ಲ ಮಾಡ್ಕೋತಾ ಇದ್ದೀನಿ. ಸಡ್ಲ ಮಾಡ್ಕೊಂಡಿರೋವಂಥ ಮಣ್ಣನ್ನು ನೀವು ಕಂಪ್ಲೀಟಾಗಿ ಒಂದು 4 ಇಂಚ್ ಆಗುವಷ್ಟು ತೆಗೆದುಬಿಡಬೇಕು. ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳಿ. ಅದಾದಮೇಲೆ ನಾವು ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಅದನ್ನು ಕೊಡಬೇಕಾಗತ್ತೆ. ಸೊ ಇವಾಗ ಬಿಸಿಲು ಕಂಪ್ಲೀಟಾಗಿ ಇಲ್ಲದೇ ಇರೋ ಕಾರಣ, ಬಿಸಿಲು ಗಿಡಗಳಿಗೆ ಸಿಗದೇ ಇರೋ ಕಾರಣ ಅದು ನ್ಯಾಚುರಲ್ ಆಗಿ ಅದಕ್ಕೆ ಏನು ನ್ಯೂಟ್ರಿಯೆಂಟ್ಸ್ ಬೇಕು ಅದನ್ನು ಅದು ರೆಡಿ ಮಾಡ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಎಕ್ಸ್ಟರ್ನಲ್ ಆಗಿ ನ್ಯೂಟ್ರಿಯೆಂಟ್ಸ್ನ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ. ನಿಮಗೆ ಎಲ್ರಿಗೂ ಆಲ್ರೆಡಿ ಗೊತ್ತಿದೆ, ಎಪ್ಸಮ್ ಸಾಲ್ಟ್ ಯಾವ ರೀತಿ ಯೂಸ್ ಆಗುತ್ತೆ, ಹಾಗೆ ಮಸ್ಟರ್ಡ್ ಕೇಕ್ ಪೌಡ್ರಿಂದ ಏನೆಲ್ಲ ಯೂಸ್ ಅಂತ ಎಲ್ಲ ಕಂಪ್ಲೀಟಾಗಿ ಡಿಟೇಲ್ಡ್ ವಿಡಿಯೋ ಸಪ್ರೇಟಾಗಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಮಣ್ಣು ಸಡ್ಲ ಮಾಡ್ಕೋಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ರೂಟ್ಸ್ಗೆ ಯಾವುದೇ ತೊಂದರೆಗಳ ಆಗಬಾರ್ದು. ಚಿಕ್ಕ ಪುಟ್ಟ ರೂಟ್ಸ್ಗಳಿಗೆ ತೊಂದರೆ ಆದರೂ ಪರವಾಗಿಲ್ಲ, ಅದು ಮತ್ತೆ ಬೆಳ್ಕೊಳ್ಳುತ್ತೆ. ಬಟ್ ಮೇನ್ ರೂಟ್ಗಳಿಗೆ ನೀವೇನಾದರೂ ಟಚ್ ಮಾಡಿಬಿಟ್ರೆ ತುಂಬ ಬೇಗ ಗಿಡ ಡ್ಯಾಮೇಜ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಈ ರೀತಿ 4ರಿಂದ 5 ಇಂಚು ಪಾಟಿಂದ ಮಣ್ಣು ತೆಗೆದಾದ್ಮೇಲೆ ಒಂದು 2 ಮುಷ್ಟಿಯಷ್ಟು ನಾವು ಏನು ರೆಡಿ ಮಾಡ್ಕೊಂಡಿದ್ದೀವಿ ಕಾಂಪೋಸ್ಟ್ನ, ಅದನ್ನು ಒಂದು 2 ಮುಷ್ಟಿ ಆಗುವಷ್ಟು ನೀವು ಪಾಟಿಗೆ ಹಾಕಿ, ಆಮೇಲೆ ಮೇಲೆ ನಾವೇನು ತೆಗೆದಿಟ್ಕೊಂಡಿರೋವಂಥ ಮಣ್ಣನ್ನು ತಿರ್ಗಾ ಇದ್ರ ಮೇಲೆ ಹಾಕೋದ್ರಿಂದ ಫಂಗಸ್ ಕೂಡ ಆಗೋದಿಲ್ಲ. ಸೊ ಈ ರೀತಿಯಾಗಿ ಸ್ವಲ್ಪ ಗಿಡದ ಬೇರನ್ನು ಬಿಟ್ಟು, ಅಂತಂದರೆ ಮೇನ್ ಸ್ಟೆಮ್ ಏನಿರುತ್ತೆ ಅದನ್ನು ಬಿಟ್ಟು ಸುತ್ತಲೂ ಈ ರೀತಿ ಹಾಕ್ಕೊಳ್ಳೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ನಿಮಗೆ ಆಲ್ರೆಡಿ ಗೊತ್ತು, NPK ಕೊಡೋದ್ರಿಂದ ಗಿಡಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ನ ಕೊಡೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇದನ್ನು ಬರೀ ಮಲ್ಲಿಗೆ ಗಿಡಕ್ಕೆ ಕೊಡಬೇಕಾ ಅನ್ನೋದು ನಿಮ್ಮ ಪ್ರಶ್ನೆ ಆದರೆ ಇಲ್ಲ, ಎಲ್ಲ ಹೂವಿನ ಗಿಡಗಳಿಗೂ ಕೊಡ್ಬೋದು. ಹಾಗೆ ಎಲ್ಲ ಆರ್ನಾಮೆಂಟಲ್ ಪ್ಲ್ಯಾಂಟ್ಸ್ಗಳಿಗೂ ಕೂಡ ನೀವು ಕೊಡ್ಬೋದು. ದಾಸವಾಳ, ಮಲ್ಲಿಗೆ ಹಾಗೆ ಗುಲಾಬಿ ಗಿಡಕ್ಕೂ ಕೂಡ ನೀವು ಕೊಡ್ಬೋದು. ಹಾಗೆ ಎಲ್ಲ ornamental plants, snake plant, GG plant ಹಾಗೆ ಜೇಡ್ ಪ್ಲ್ಯಾಂಟ್ ಎಲ್ಲ ಗಿಡಗಳಿಗೂ ಕೊಡ್ಬೋದು. ಇದನ್ನ ಹಾಕಿದಾದ್ಮೇಲೆ ತುಂಬ ಚೆನ್ನಾಗಿ ನೀರು ಕೊಟ್ಟು ಶೇಡಿ ಏರಿಯಾದಲ್ಲಿ ಇಡಿ ಒಂದು ದಿನದ ಮಟ್ಟಿಗೆ. ಆಮೇಲೆ ನೀವು ಯಾವುದು ಮುಂಚೆ ಜಾಗದಲ್ಲಿ ಯಾವ ಜಾಗದಲ್ಲಿ ಇಟ್ಟಿರ್ತೀರೋ ಅದೇ ಜಾಗದಲ್ಲಿ ಎರಡನೇ ದಿನದಿಂದ ಇಡ್ಬೋದು. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.